ಸ್ನೇಹಿತರೆ, ತಮಿಳುನಾಡಿನ BJP ರಾಜ್ಯಾಧ್ಯಕ್ಷರಾಗಿರುವ ಕೆ Annamali ಅವರು ಅಧ್ಯಕ್ಷ ಸ್ಥಾನದಿಂದ, ಅಂದರೆ ರಾಜ್ಯಾಧ್ಯಕ್ಷ ಸ್ಥಾನದಿಂದ ಕೆಳಗಿಳಿಯೋದಾಗಿ ಸುಳಿವನ್ನು ಕೊಟ್ಟಿದ್ದಾರೆ. ನಿನ್ನೆ ಪತ್ರಕರ್ತರೊಂದಿಗೆ ಮಾತನಾಡಿದಂತಹ Annamali ಅವರು ತಾವು ಈ ಸ್ಥಾನದಲ್ಲಿ ಮುಂದುವರಿಯೋದಿಲ್ಲ ಅಂತ ಹೇಳಿದ್ದಾರೆ. ಆ ಸ್ಥಾನಕ್ಕೆ ಬೇರೆಯವರನ್ನ ಶಿಫಾರಸು ಮಾಡಿಲ್ಲ ಅಂತಲೂ ತಿಳಿಸಿದ್ದಾರೆ. ಇನ್ನು 2021ರ ಜುಲೈನಿಂದ ತಮಿಳುನಾಡಿನಲ್ಲಿ ಕೇಸರಿ ಪಕ್ಷವನ್ನು ಮುನ್ನಡೆಸ್ತಾ ಇದ್ದ Annamali, ನನ್ನ ರಾಜಕೀಯ ಪಯಣ BJP ಯ ಕಾರ್ಯಕರ್ತನಾಗಿ ಮುಂದುವರಿಯುತ್ತೆ, ಭ್ರಷ್ಟಾಚಾರವನ್ನು ತೊಡೆದು ಹಾಕಲಿಕ್ಕೆ ರಾಜಕೀಯಕ್ಕೆ ಬಂದೆ, ಆ ಗುರಿ ನನ್ನ ಗಮನದಲ್ಲಿ ಇದೆ ಅಂತ ಹೇಳಿದರು. ಇನ್ನು ದೆಹಲಿ ರಾಜಕಾರಣಕ್ಕೆ ಇಲ್ಲ, ಇನ್ನು ದೆಹಲಿ ರಾಜಕಾರಣಕ್ಕೆ ತೆರಳಿ ಅಲ್ಲಿ ಸಚಿವ ಸ್ಥಾನ ಪಡೆದುಕೊಳ್ತಾರೆ ಅನ್ನುವಂತಹ ಊಹಾಪೋಹಗಳನ್ನು ತಳ್ಳಿ ಹಾಕಿದ ಅವರು, ನಾನು ಎಲ್ಲಿ ಕೂಡ ಹೋಗಲ್ಲ, ತಮಿಳುನಾಡಲ್ಲೇ ಇರ್ತೀನಿ, ರಾಜ್ಯದ ಜನರಿಗಾಗಿ ಹೋರಾಡ್ತೀನಿ, ಒಂದು ವೇಳೆ ದೆಹಲಿಗೆ ಹೋದರೂ ಒಂದೇ ನೈಟ್ ಅಲ್ಲಿ ಒಂದು ನೈಟಲ್ಲಿ ವಾಪಸ್ ಬರ್ತೀನಿ, ಒಂದು ರಾತ್ರಿಯಲ್ಲಿ ವಾಪಸ್ ಬರ್ತೀನಿ ಅಂತ ಹೇಳಿ ಸ್ಪಷ್ಟಪಡಿಸಿದ್ದಾರೆ. ಇನ್ನು BJP ಯ ರಾಷ್ಟ್ರೀಯ ನಾಯಕತ್ವವು ಏಪ್ರಿಲ್ 8ರಿಂದ 10ರ ನಡುವೆ ಹೊಸ ರಾಜ್ಯಾಧ್ಯಕ್ಷರನ್ನು ಘೋಷಿಸುವ ಸಾಧ್ಯತೆ ಇದೆ. 2026ರ ವಿಧಾನಸಭಾ ಚುನಾವಣೆಗೆ ಮುಂಚಿತವಾಗಿ AIADMK ಜೊತೆಗೆ ಮೈತ್ರಿ ರಚಿಸಲಿಕ್ಕೆ BJP ಯ ಕಾರ್ಯತಂತ್ರದ ಭಾಗವಾಗಿ ಈ ಬದಲಾವಣೆ ನಡೀತಾ ಇದೆ. Annamali ಅವರು ಈ ಮೈತ್ರಿಗೆ ವಿರೋಧ ವ್ಯಕ್ತಪಡಿಸಿದ್ರು ಮತ್ತು ಕೇಂದ್ರ ಗೃಹ ಸಚಿವ Amitshah ಅವರಿಗೆ ಡೇಟಾ ಆಧಾರಿತ ವಿಶ್ಲೇಷಣೆಯನ್ನು ಸಲ್ಲಿಸಿ ಇದು ತಮಿಳುನಾಡಿನಲ್ಲಿ BJP ಯ ದೀರ್ಘಕಾಲೀನ ಬೆಳವಣಿಗೆಗೆ ಅಡ್ಡಿಯಾಗಬಹುದು ಅಂತ ಹೇಳಿ ವಾದಿಸಿದ್ರು. ಇನ್ನು Annamali ಅವರ ಉತ್ತರಾಧಿಕಾರಿ ಯಾರು ಅನ್ನುವಂತಹ ಪ್ರಶ್ನೆ ಕೂಡ ಇದೇ ಸಂದರ್ಭದಲ್ಲಿ ಮೂಡುತ್ತೆ. ಪಕ್ಷದ ನಾಯಕತ್ವ ಜಾತಿ ಸಮೀಕರಣವನ್ನ ಸಮತೋಲನಗೊಳಿಸಲಿಕ್ಕೆ ಹೊಸ ಮುಖವನ್ನ ಆಯ್ಕೆ ಮಾಡುವಂತಹ ಒಂದು ಉದ್ದೇಶ ಇದೆ ಅಂತ ಹೇಳಲಾಗ್ತಾ ಇದೆ. ಯಾಕಂದ್ರೆ Annamali ಮತ್ತು AIADMK ಮುಖ್ಯಸ್ಥ ಎಡಪ್ಪಾಡಿ ಕೆ ಪಳನಿಸ್ವಾಮಿ ಇಬ್ಬರು ಕೂಡ ಗೌಂಡರ್ ಸಮುದಾಯಕ್ಕೆ ಸೇರಿದವರು. ದಕ್ಷಿಣ ತಮಿಳುನಾಡಿನಲ್ಲಿ ಪ್ರಭಾವವನ್ನು ವಿಸ್ತರಿಸಲಿಕ್ಕೆ ಗೌಂಡರ್ ಅಲ್ಲದ ನಾಯಕನನ್ನ ಆಯ್ಕೆ ಮಾಡುವ ಸಾಧ್ಯತೆ ಇದೆ ಅಂತ ಹೇಳಿ ಮೂಲಗಳು ತಿಳಿಸ್ತಾ ಇವೆ. ಇನ್ನು ಕೇಂದ್ರ ಸಚಿವ ಎಲ್ ಮುರುಗನ್ ಇವರು ಅಣ್ಣಾಮಲೈಗಿಂತ ಮುಂಚೆ ರಾಜ್ಯಾಧ್ಯಕ್ಷರಾಗಿದ್ದವರು ಮತ್ತು ವನತಿ ಶ್ರೀನಿವಾಸನ್ ಕೊಂಗು ಪ್ರದೇಶದ ದೀರ್ಘಕಾಲೀನ BJP ನಾಯಕಿ ಮತ್ತು ಮಹಿಳಾ ಮೋರ್ಚಾದ ರಾಷ್ಟ್ರೀಯ ಅಧ್ಯಕ್ಷ ಕೂಡ ಈ ರೇಸ್ನಲ್ಲಿದ್ದಾರೆ. ಇನ್ನು ಡಿಎಂಕೆ ವಿರುದ್ಧ ಹೋರಾಟ. Annamali ಅವರ ಅಧಿಕಾರದ ಅವಧಿಯಲ್ಲಿ ಡಿಎಂಕೆ ವಿರುದ್ಧ ಆಕ್ರಮಣಕಾರಿ ಪ್ರಚಾರಗಳು ನಡೆದವು. 2024ರ ಲೋಕಸಭಾ ಚುನಾವಣೆಯಲ್ಲಿ BJP ಯ ಮತಪಾಲನ 11.24%ಗೆ ಏರಿಕೆಯನ್ನ ಮಾಡಿಕೊಂಡಿತ್ತು. ಇದನ್ನು ನೋಡ್ತಾ ಇದ್ರೆ ಇದು ಯಾರ ಪ್ಲಾನ್? ಕೆಲವರು ಹೇಳುವ ಪ್ರಕಾರ ಇದು Amitshah ಅವರ ಪ್ಲಾನ್, Amitshah ಅವರ ಆಪರೇಷನ್ ಇದು. Annamali ಅವರನ್ನ ಆ ಸ್ಥಾನದಿಂದ ತೆಗೆದು ಬೇರೆಯವರನ್ನ ಕೂರಿಸುವಂತಹ ಒಂದು ಮಾತುಕತೆ ಅಂತ ಹೇಳ್ತಾ ಇದ್ದಾರೆ. ಅವರ ಒಂದು ರಣತಂತ್ರ ಅಂತಲೂ ಹೇಳಲಾಗ್ತಾ ಇದೆ. ನೋಡೋಣ, ಮುಂದಿನ ದಿನಗಳಲ್ಲಿ ಗೊತ್ತಾಗುತ್ತೆ ಯಾರು BJP ಯ ರಾಜ್ಯಾಧ್ಯಕ್ಷರಾಗ್ತಾರೆ, BJP ಯ ಪ್ಲಾನ್ ಏನಾಗಿರುತ್ತೆ ಅನ್ನುವಂಥದ್ದು.